ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಇಷ್ಟಪಡುವಂಥ ಜೀವಗಳು, ನಮ್ಮನ್ನು ಇಷ್ಟಪಡುವಂಥ ಜೀವಗಳು ಯಾವಾಗಲೂ ಖುಷಿ ಖುಷಿಯಾಗಿ ಸಂತೋಷವಾಗಿರಬೇಕು, ನಗ್ನಗ್ತಾ ಇರಬೇಕು. ಅಂದರೆ ನೀವೆಲ್ಲರೂ ಕೂಡ ನನ್ನ ಪ್ರೀತಿಯ ಕುಟುಂಬ, ನೀವೆಲ್ಲರೂ ಕೂಡ ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಬೇಕು. ಆ ಭಗವಂತ ನಿಮ್ಮ ಬದುಕಲ್ಲಿರುವಂಥ ಕಷ್ಟಗಳನ್ನು, ಮನಸ್ಸಲ್ಲಿರುವಂಥ ನೋವುಗಳನ್ನು ಸಂಪೂರ್ಣವಾಗಿ ತೆಗೆದಾಕಿ ನಿಮ್ಮ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿನ ಕೊಡಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ನಾವು ಹಚ್ಚುವಂಥ ದೀಪ ಮನೆಗೆ ಬೆಳಕು ನೀಡುವಂತೆ ಇರಬೇಕು ಹೊರತಾಗಿ ಆ ಮನೆಯನ್ನೇ ಸುಡುವಂತೆ ಇರಬಾರ್ದು. ನಾವು ಆಡುವಂಥ ಮಾತು ನೊಂದವರಿಗೆ ಸಮಾಧಾನ ನೀಡುವಂತೆ ಇರಬೇಕು ಹೊರತಾಗಿ ನಮ್ಮನ್ನೇ ನಂಬಿರೋರು ನೊಂದಿರೋರಿಗೆ ಮತ್ತಿಷ್ಟು ಗಾಯದ ಮೇಲೆ ಬರೆ ಎಳೆದಂಗೆ ಚುಚ್ಚಿ ಮಾತಾಡುವ ರೀತಿ ಎಂದಿಗೂ ಕೂಡ ಇರಬಾರ್ದು. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಕೆಲವ್ರು ಹೆಂಗಿರುತ್ತಂದ್ರೆ ತುಂಬ ಜನಗಳ ಜೀವನದಲ್ಲಿ ಇದ್ದಾರೆ, ನಿಮ್ಮ ಜೀವನದಲ್ಲೂ ಕೂಡ ಇದ್ದಾರೆ ಅಂತ ನನಗೆ ಗೊತ್ತು, ನೋಡಿರ್ತೀರ. ಕೆಲವು ಜನಗಳು ಹೆಂಗಂದ್ರೆ ನಿಮ್ಮ ಮುಂದೆ ತುಂಬಾನೇ ಚೆನ್ನಾಗಿರ್ತಾರೆ, ತುಂಬಾನೇ ಖುಷಿ ಖುಷಿಯಾಗಿ ಮಾತಾಡ್ತಾರೆ, ನೀನು ಚೆನ್ನಾಗಿರ್ಬೇಕಂತ ಎಲ್ಲ ಮಾತಾಡ್ತಾರೆ, ನಿಮ್ಮ ಬಗ್ಗೆ ತುಂಬಾನೇ ಹೊಗಳ್ತಾ ಇರ್ತಾರೆ. ಆದರೆ ನಿಮ್ಮಿಂದ ನಿಮಗೆ ಅವಮಾನ ಆಗೋ ರೀತಿ, ನಿಮ್ಮನ್ನ ಕೀಳಾಗಿ ನೋಡೋ ರೀತಿ ನಿಮ್ಮ ಹಿಂದೆ ತುಂಬಾನೇ ಮಾತಾಡ್ತಿರ್ತಾರೆ, ನಿಮ್ಮ ಬಗ್ಗೆ ತುಂಬಾನೇ ಹಗುರವಾಗಿ ಮಾತಾಡ್ತಾ ಇರ್ತಾರೆ. ಅಂದರೆ ನಿಮ್ಮ ಬಗ್ಗೆ ಎಲ್ಲನೂ ಕೂಡ ಅವರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ, ಆದರೂ ಕೂಡ ನಿಮ್ಮ ಬಗ್ಗೆ ತುಂಬಾನೇ ಹಗುರವಾಗಿ ಒಂಥರ ತುಂಬ ಕೇವಲವಾಗಿ ನಿಮ್ಮ ಬಗ್ಗೆ ಹಿಂದೆ ಮಾತಾಡ್ತಾ ಇರ್ತಾರೆ. ಇನ್ನು ಕೆಲವ್ರು ಹೆಂಗಂತ ಅಂದರೆ, ಅಲ್ಲೇನೋ ಜಗಳ ಹತ್ತಿದೆ, ಏನೋ ಬೆಂಕಿ ಎತ್ತಿದೆ ಅಂದರೆ ಅದನ್ನು ಆರಿಸ್ಬೇಕು, ಸಮಾಧಾನ ಮಾಡ್ಬೇಕನ್ನೋರ್ಗಿಂತ ಬೆಂಕಿಗೆ ಇನ್ನಿಷ್ಟು ತುಪ್ಪ ಸುರುವಂಥ ಕೆಲಸವನ್ನು ಕೂಡ ಕೆಲವರು ಮಾಡ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲೂ ಕೂಡ ಇದ್ದಾರಂತ ನನಗೆ ಗೊತ್ತು, ಇರ್ತಾರೆ ಕೂಡ, ತುಂಬ ಜನಗಳ ಜೀವನದಲ್ಲಿ ಈ ಥರ ಇರ್ತಾರೆ. ಸ್ನೇಹಿತರೆ, ಮೊದಲನೇದಾಗಿ ಬೆಂಕಿ ಹಚ್ಚುವವರ ಬೆಲೆ ಯಾವತ್ತೂ ಕೂಡ ಜಾಸ್ತಿ ಆಗಲ್ಲ ಅನ್ನೋದನ್ನು ಯಾವತ್ತೂ ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಈ ಬೆಂಕಿ ಹಚ್ಚಿ ತಮಾಷೆ ನೋಡ್ತಾ ಇರ್ತಾರಲ್ಲ, ತಂದಿಕ್ಕಿ ತಮಾಷೆ ನೋಡ್ತಾ ಇರ್ತಾರೆ, ನಿಮ್ಮ ಮಧ್ಯೆ ತಂದಿಕ್ಕಿ ತಮಾಷೆ ನೋಡ್ತಾ ಇರ್ತಾರೆ, ಅಂಥವ್ರ ಬೆಲೆ ಯಾವತ್ತೂ ಕೂಡ ಜಾಸ್ತಿ ಆಗಲ್ಲ. ಬೆಂಕಿ ಹಚ್ಚುವವರ ಬೆಲೆ ಯಾವತ್ತೂ ಕೂಡ ಎಂದಿಗೂ ಜಾಸ್ತಿ ಆಗಲ್ಲ. ಜೊತೆಗೆ ನಿಮ್ಮಲ್ಲಿ ಒಳ್ಳೆ ಮನಸ್ಸಿದೆ, ನೀವೇನಂತ ನಿಮಗೆ ಗೊತ್ತಿದೆ, ನಿಮ್ಮಲ್ಲಿ ಸತ್ಯ ಇದೆ, ನೀವು ಹೋಗುವಂಥ ದಾರಿ ನಿಯತ್ತಾಗಿದೆ ಅಂದರೆ ನಿಮ್ಮ ಬಗ್ಗೆ 1000 ಜನ ನಿಮ್ಮ ಬಗ್ಗೆ ಮಾತಾಡಿದ್ರು ತಲೆ ಕೆಡಿಸ್ಕೋಬೇಡಿ. ಯಾಕಂತ ಅಂದರೆ ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡೋಕೆ ಶುರು ಮಾಡಿದರೆ ನೀವು ನಿಯತ್ತಿನ ದಾರಿಲಿ ನಡೀತಿದ್ದೀರ ಅಂದರೆ ಗೆಲುವಿಗೆ ನೀವು ತುಂಬಾ ಹತ್ರ ಇದ್ದೀರ ಅಂತ ಅರ್ಥ. ಏನೋ ಒಂದು ಅವ್ರಿಗಿಂತ ಒಂದು ತೂಕ ಜಾಸ್ತಿ ನೀವು ಏನೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ, ಆ ಕೆಲಸದಲ್ಲಿ ನಿಮಗೆ ಸದ್ಯದಲ್ಲೇ ಯಶಸ್ಸು ಸಿಗುತ್ತೆ ಅಂತ ಅರ್ಥ. ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂದಾಗ, ಯಾರು ಮಾತಾಡ್ತಾನೆ ಇಲ್ಲ, ನಿಮ್ಮನ್ನು ಕೇರ್ ಮಾಡ್ತಾ ಇಲ್ಲ ಅಂದಾಗ ಕೂಡ ತಲೆ ಕೆಡಿಸ್ಕೋಬಾರ್ದು. ಎಲ್ಲರೂ ಕೂಡ ನಿಮ್ಮನ್ನು ಕೈ ಬಿಟ್ರು ಅಂದರೆ ಆ ಭಗವಂತ ಕೈ ಹಿಡಿತಾ ಇದ್ದಾನಂತ ಅರ್ಥ. ಈಗ ಎಕ್ಕದವು ನೋಡಿ, ಬಿಳಿ ಎಕ್ಕದವು ನಾವು ಯಾರನ್ನ ಇಷ್ಟಪಡ್ತೀವಾ? ಇಲ್ಲ. ಆದರೆ ಆ ಈಶ್ವರನಿಗೆ ಬಿಳಿ ಎಕ್ಕದವು ತುಂಬಾನೇ ಇಷ್ಟ ಆಗತ್ತೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲರೂ ಕೈ ಬಿಟ್ರು ಅಂದಾಗ ಭಗವಂತ ಕೈ ಹಿಡಿತಾ ಇದ್ದಾನಂತ ಅರ್ಥ. ಸ್ನೇಹಿತರೆ, ಯಾವತ್ತೂ ಕೂಡ ಈ ಬೆಂಕಿ ಹಚ್ಚಿ ತಮಾಷೆ ನೋಡ್ತಾ ಇದ್ದಾರೆ ಅಂದ ತಕ್ಷಣ ಖಂಡಿತವಾಗ್ಲೂ ಕೂಡ ನೀವು ಬೇಜಾರಾಗುವಂಥ ಅಗತ್ಯ ಇಲ್ಲ. ಜೊತೆಗೆ ಈ ಬೆಂಕಿ ಹಚ್ಚಿ ತಮಾಷೆ ನೋಡೋರಿಗೆಲ್ಲ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಇವರೇ, ಉರಿಯೋ ಬೆಂಕಿಲಿ ನೀವು ತುಪ್ಪ ಸುರಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಅಂದರೆ ಒಂದು ವೇಳೆ ನೀವೇನಾದರೂ ಉರಿಯೋ ಬೆಂಕಿಲಿ ತುಪ್ಪ ಸುರಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ, ಅದು ಬೆಂಕಿನೂ ಹತ್ಕೊಂಡು ಉರಿಲಿ ಅಂತ ತಂದಿಕ್ಕಿ ತಮಾಷೆನ ನೋಡ್ತಾ ಇದ್ದೀರಾ ಅಂದರೆ, ಒಂದು ದಿನ ಆ ಬೆಂಕಿ ನಿಮ್ಮನ್ನು ಕೂಡ ಆ ಬೆಂಕಿ ಒಳಗೆ ಎಳ್ಕೊಳ್ಳುತ್ತೆ ಅಂತ ಅರ್ಥ, ನಿಮ್ಮನ್ನು ಕೂಡ ಸಂಪೂರ್ಣವಾಗಿ ಸುಟ್ಟಾಕತ್ತಂತ ಅರ್ಥ. ನೋಡಿ, ಕೆಟ್ಟದಕ್ಕೆ ಕೆಟ್ಟವರೇ ಬಲಿ ಆಗ್ತಾರೆ. ಒಳ್ಳೆಯವ್ರಿಗೆ ದೇವ್ರ ಕೈ ಹಿಡಿಯೋದು ತುಂಬ ತಡ ಆಗ್ಬೋದು, ಆದರೆ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಈ ಸತ್ಯ ಅನ್ನೋದು, ಒಳ್ಳೆತನ ಅನ್ನೋದು ಹೆಂಗೆ ಗೊತ್ತಾ, ಸ್ವಲ್ಪ ತಡ ಆಗ್ಬೋದು, ಖಂಡಿತವಾಗ್ಲೂ ಕೂಡ ಅದು ಒಮ್ಮೆ ಉತ್ತರ ಕೊಡೋಕೆ ಶುರು ಆಯಿತು ಅಂತ ಅಂದರೆ, ಯಾರ್ಯಾರು ಅವರು ಕೆಟ್ಟ ಪರಿಸ್ಥಿತಿ ನೋಡಿ ನಗ್ತಾ ಇರ್ತಾರಲ್ಲ, ಒಳ್ಳೆಯವರು ಕೆಟ್ಟ ಪರಿಸ್ಥಿತಿ ನೋಡಿ ಆಗಲಿ, ಅವ್ರ ಬಗ್ಗೆ ಗೊತ್ತಿದ್ದೂ ಕೂಡ ಅವ್ರ ಬಗ್ಗೆ ಹಿಂದ್ಗಡೆ ತುಂಬಾ ಕೀಳಾಗಿ ಮಾತಾಡೋದು ಮಾಡ್ತಾ ಇರ್ತಾರಲ್ಲ, ಅವ್ರನ್ನ ನಿಜವಾಗ್ಲೂ ಕೂಡ ಈ ಸತ್ಯ ಮತ್ತು ಒಳ್ಳೆತನ ಅನ್ನೋದು ಮಿಕ್ಸ್ ಆಗಿ ಯಾವ ರೀತಿ ಉತ್ತರ ಕೊಡುತ್ತೆ ಅಂತ ಅಂದರೆ ಅದು ಹೇಳೋಕ್ಕೂ ಕೂಡ ಆಗಲ್ಲ. ಕೆಟ್ಟವರು ತುಂಬ ಚೆನ್ನಾಗಿರ್ಬೋದು, ತುಂಬ ಚೆನ್ನಾಗಿ ಮೆರಿಬೋದು, ಆದರೆ ತುಂಬ ದಿನ ಅದು ಇರಲ್ಲ, ತುಂಬ ದಿನ ಅದು ಇರಲ್ಲ. ಏನಾಗುತ್ತೆ, ಒಳ್ಳೆಯವರ ಕಣ್ಣೀರಿನ ಶಾಪ ಕೆಲವೊಂದ್ಸಲ ಕೆಟ್ಟವರ ಮನೆಯವ್ರಿಗೂ ಕೂಡ ತಾಕ್ಬಿಡುತ್ತೆ. ನಾನು ತುಂಬ ನೋಡಿದ್ದೀನಿ ಈ ಥರ ಜನಗಳನ್ನ. ತುಂಬಾ ಒಬ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಅವ್ರು ಏನು ಎಂತ ಎಲ್ಲನೂ ಗೊತ್ತಿರುತ್ತೆ, ಗೊತ್ತಿದ್ರೂ ಕೂಡ ಅವ್ರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ಬಿಡೋದು. ಏ ಅವ್ರೇನಾದ, ಏ ನಿನ್ನ ಬಗ್ಗೆ ಏನೋ ಮಾತಾಡ್ತಿದ್ರು ಅಂತ ತಂದಿಕ್ಬಿಡೋದು ಯಾರ ಹತ್ರ ಆದರೂ. ದಯವಿಟ್ಟು ಕೂಡ ಈ ಥರದ ಕೆಲಸ ಯಾವತ್ತೂ ಕೂಡ ಮಾಡಬೇಡಿ. ಯಾಕಂದರೆ ನಮ್ಮ ಜೀವನ ನಮಗೆ ಮಸ್ತಾಗಿದೆ, ತುಂಬಾ ಜವಾಬ್ದಾರಿಗಳಿದೆ, ನಾವು ಕೂಡ ಏನಾದರೂ ಮುಂದುವರಿಯೋಣ. ಬೇರೆಯವ್ರ ಬಗ್ಗೆ ಹಿಂದ್ಗಡೆ ಮಾತಾಡಿದ್ರೆ ನಮಗೇನು ಸಿಗುತ್ತೆ ಅಲ್ವಾ? ನಮ್ಮದೇ ಆದಂಥ ಒಂದು ರೂಟ್ನ ನಾವೊಂದು ಮಾರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳೋಣ, ನಮ್ಮದೇ ಆದಂಥ ಒಂದು ವೇನಲ್ಲಿ ನಡೆಯೋಣ. ಬೇರೆಯವ್ರ ಬಗ್ಗೆ ಯಾಕೆ ಮಾತುಗಳು ಬೇಕಲ್ವಾ? ಆ ತುಪ್ಪ ಏನು ಮಾಡುತ್ತಂದರೆ, ಇವಾಗೇನೋ ಬೆಂಕಿಗೆ ತುಪ್ಪ ಸುರಿಯುತ್ತೀರ, ಒಂದ್ಸಲ ಬೆಂಕಿ ನಿಮ್ಮನ್ನು ಕೂಡ ಎಳ್ಕೊಂಡ್ಬಿಡುತ್ತೆ ಆ ತುಪ್ಪದ ಸಮೇತ. ಆ ಬೆಂಕಿ ಗೊತ್ತಿಲ್ಲ ಯಾರು ಎಂತ ಅಂತ, ಅದಕ್ಕೇನು ಉರಿಬೇಕಷ್ಟೇ, ನಿಮ್ಮನ್ನು ಸಮೇತ ಎಳ್ಕೊಂಡ್ಬಿಡುತ್ತೆ. ಬೇಡ ಅಲ್ವಾ? ಖಂಡಿತ ಬೇಡ. ಯಾಕೆ ಬೇಕು ಬೇರೆಯವ್ರ ಜೀವನದಲ್ಲಿ ತಂದಿಕ್ಕಿ ತಮಾಷೆ ನೋಡೋದು ಬೇಡ. ಅವ್ರದ್ದೇ ಆದಂಥ ನೋವು, ಅವ್ರದ್ದೇ ಆದಂಥ ಮನೆ ಪರಿಸ್ಥಿತಿ, ಅವ್ರದ್ದೇ ಆದಂಥ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ. ಪಾಪ ಅವ್ರವ್ರ ಜವಾಬ್ದಾರಿ ಏನಿದೆ ಯಾರಿಗೆ ಗೊತ್ತು. ಅವ್ರು ಒಂದು ಒಳ್ಳೆ ದಾರಿಲಿ ಏನೋ ಮಾಡ್ತಾ ಇದ್ದಾರೆ ಅಂತ ಸಾಧ್ಯವಾದಷ್ಟು ಕೂಡ ಒಳ್ಳೇದನ್ನ ಬಯಸೋಣ. ಆಗ ಭಗವಂತ ನಮಗೂ ಕೂಡ ಒಳ್ಳೇದನ್ನ ಮಾಡ್ತಾನೆ. ಸದ್ಯದ ಮಟ್ಟಿಗೆ ನಾವು ತಂದಿಟ್ಟು ನಗಾಡ್ಬೋದು, ಏ ಆಯ್ತು ಬಿಡು ಅಂತ ಖುಷಿ ಪಡ್ಬೋದು. ಖಂಡಿತ ಆ ಖುಷಿ ಶಾಶ್ವತವಾಗಿ ಉಳಿಯಲ್ಲ, ಖಂಡಿತವಾಗ್ಲೂ ಕೂಡ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಬೆಂಕಿ ಹಚ್ಚುವವರ ಬೆಲೆ ಜಾಸ್ತಿ ಆಗಲ್ಲ, ಎಂದಿಗೂ ಕೂಡ ಜಾಸ್ತಿ ಆಗಲ್ಲ, ಒಳ್ಳೆಯವ್ರ ಬೆಲೆ ಎಂದಿಗೂ ಕೂಡ ಕಡಿಮೆ ಆಗೋದಿಲ್ಲ ಅಂತ. ಸ್ನೇಹಿತರೆ, ಎಲ್ರಿಗೂ ಕೂಡ ಆದಷ್ಟು ಒಳ್ಳೇದನ್ನ ಬಯಸೋಣ, ಎಲ್ರ ಜೊತೆಗೂ ಕೂಡ ನಗ್ನಗ್ತಾ ಇದ್ಬಿಡೋಣ. ಇರೋದು ಒಂದು ಜೀವನ ಅಲ್ವಾ, ಯಾಕೆ ಬೇಕು ಹೇಳಿ? ನಾವು ಕೂಡ ಎಲ್ರ ಥರ ಬಿಂದಾಸಾಗಿರೋಣ. ಹೆಂಗಿದೆ ಗೊತ್ತಾ, ಇವಾಗ ನಿಮ್ಮ ಹತ್ರ ಸ್ವಲ್ಪ ರೈಸ್ ಇದೆ, ಅದ್ರಲ್ಲಿ ಹಂಚ್ಕೊಂಡು ತಿನ್ನೋದು ಇದೆ ಅಲ್ಲ ಮಜಾ, ಅದು ತುಂಬಾನೇ ಇದೆ. ಅದನ್ನ ನಾವು ಒಬ್ಬರೇ ತಿಂದ್ಬಿಡ್ಬೇಕು ಅಂದರೆ ಅಲ್ಲಿ ಯಾರೋ ಒಬ್ರು ನಾವು ಇಷ್ಟಪಡೋಂಥವ್ರು ಉಪವಾಸ ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ ಅಂದಾಗ ನಮ್ಮ ಮನಸ್ಸು ಎಲ್ಲೋ ಒಂದು ಕಡೆ ಚುರ್ರ ಅನ್ನತ್ತೆ. ಅದಕ್ಕೆ ನಾನು ಹೇಳ್ತಿರೋದು, ಸಂತೋಷವನ್ನೇ ಆಗಲಿ ದುಃಖವನ್ನೇ ಆಗಲಿ ಹಂಚ್ಕೊಳ್ಳೋಣ, ಒಬ್ರಿಗೊಬ್ರು ಹಂಚ್ಕೊಂಡು ಒಬ್ರಿಗೊಬ್ರು ಬೆನ್ನೆಲುಬಾಗಿ ಸಾಥಾಗಿ ನಿಂತು ಅದು ಕಷ್ಟ ಸುಖಗಳನ್ನ ನಿಭಾಯಿಸೋಣ ಹೊರತಾಗಿ ಯಾರೋ ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ನೋಡಿ ನಗಾಡ್ಕೊಂಡಿರೋದು, ಯಾರ್ದೋ ಮನೆ ಪರಿಸ್ಥಿತಿ ನೋಡಿ ನಗಾಡ್ಕೊಂಡಿರೋದು ಬೇಡ. ಕಷ್ಟ ಅನ್ನೋದು ಎಲ್ರಿಗೂ ಕೂಡ ಬರುತ್ತೆ, ಎಲ್ರಿಗೂ ಕೂಡ ಬರುತ್ತೆ. ಇವತ್ತು ನೀವು ಒಬ್ಬರು ಬೆನ್ನಿಂದೆ ಮಾತಾಡ್ತಿದ್ದೀರಾ ಅಂದರೆ ನಿಮ್ಮ ಬೆನ್ನಿಂದೆ ಮಾತಾಡಕ್ಕಂತಾನೆ ಮತ್ತೊಂದು 10 ಜನ ಇರ್ತಾರೆ. ಆ ಬ್ರಹ್ಮ ಬಿಡಲ್ಲ. ಆ ಬ್ರಹ್ಮ ಏನು ಮಾಡ್ತಾನಂದ್ರೆ, ನೀವೊಬ್ಬರಿಗೆ ತಂದಿಕ್ಕಿ ಓ ಕರೆಕ್ಟ್ ಆಯಿತು ಅಂತ ತಮಾಷೆ ನೋಡ್ತಾ ಇದ್ರೆ ನಿಮ್ಮ ಹಿಂದೆ ಒಂದು 10 ಜನ ನಿಂತ್ಬಿಟ್ಟಿರ್ತಾರೆ ಬಂದು.
ಯಾಕಂದ್ರೆ ಬ್ರಹ್ಮ ಹಾಗೆ ಮಾಡೋದು, ಒಬ್ರು ಮಿಸ್ ಆದ್ರೂ ಒಬ್ರು ಆಗಲಿ ಅಂತ. ಸೊ ಎದಕ್ಕೆ ಬೇಕು ನಮಗೆ? ನಮ್ಮ ಜೊತೆ ಇದ್ದಾರ, ಅವ್ರು ನಮ್ಮ ನಂಬಿದಾರ, ಅವ್ರು ನಮಗೆ ಗೌರವ ಕೊಡ್ತಾ ಇದ್ದಾರ, ಸಾಧ್ಯವಾದ್ರೆ ಗೌರವನ ಉಳಿಸ್ಕೊಳ್ಳೋಣ, ಅದು ನಮ್ಮ ದೊಡ್ಡತನ ಆಗಿರುತ್ತೆ. ಕರೆಕ್ಟ್ ಅಲ್ವಾ? ನಾನು ಹೇಳಿರೋ ವಿಷಯಗಳು ನಿಮ್ಗೆ ಏನು ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ. ನನ್ನ ಉದ್ದೇಶ ಒಂದೇ, ಎಲ್ಲರೂ ಕೂಡ ಒಂದಾಗಿ ಚೆನ್ನಾಗಿರೋಣ. ಏನಿದೆ ಕಳ್ಕೊಳ್ಳೋದು? ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ, ನಿಭಾಯಿಸೋಣ. ಕಷ್ಟ ಯಾರಿಗಿಲ್ವಾ? ತುಂಬ ಇದೆ, ತುಂಬ ಎಲ್ರಿಗೂ ಕೂಡ ಕಷ್ಟ ಇದೆ. ಕಷ್ಟ ಯಾರಿಗೆ ಇಲ್ಲ ಅಂತಲೇ ಇಲ್ವಲ್ಲ, ಎಲ್ರಿಗೂ ಕಷ್ಟ ಇದೆ. ಅವ್ರವ್ರ ಮನೆ ಜವಾಬ್ದಾರಿ ಇದೆ, ಅವುಗಳ ಬಗ್ಗೆ ಗಮನ ಕೊಡೋಣ. ಬೇರೆಯವ್ರ ಬಗ್ಗೆ ತಂದಿಕ್ಕಿ ಅವ್ರಿಗೂ ನೋವು ಮಾಡಿ ಗಾಯದ ಮೇಲೆ ಬರ ಎಳೆದು ನಾವು ಖುಷಿ ಪಡೋದ್ರಲ್ಲಿ ಯಾವುದೇ ರೀತಿ ಅರ್ಥವಿಲ್ಲ, ಪ್ರಯೋಜನವಿಲ್ಲ. ಆ ಖುಷಿ ಅದಕ್ಕಿಂತ ಅವ್ರ ನೋವಿಗೆ ಸ್ಪಂದಿಸಿ ನೋಡೋಣ, ಅವ್ರಿಗೆ ಸಾಥ್ ಕೊಡಿ. ಅವ್ರು ಏನೋ ಒಂದು ಒಳ್ಳೆ ದಾರಿಲಿ ಹೋಗ್ತಾ ಇದ್ರೆ ಅವ್ರಿಗೆ ಸಾಥ್ ಕೊಡಿ, ಕೆಟ್ಟ ದಾರಿಲಿ ಹೋಗ್ತಿದ್ರೆ ಅವ್ರಿಗೆ ಕಪಾಳ ಕೊಡದೆ ಹೇಳಿ ಈ ತಪ್ಪನ್ನ ಮಾಡಬೇಡ ಅಂತ. ಅದನ್ನು ಕೂಡ ನಿಮ್ಮ ಒಳ್ಳೆತನ ಆಗಿರುತ್ತೆ. ಯಾಕಂದರೆ ಬುದ್ಧಿ ಮಾತನ್ನ ಹೇಳಿರ್ತೀರ ನೀವು ಕೆಟ್ಟ ದಾರಿಲಿ ಹೋಗ್ತಾ ಇದ್ರೆ. ಅದನ್ನು ಬಿಟ್ಟು ನೀವು ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಹಿಂದೆ ತಮಾಷೆ ನೋಡೋದು, ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಆ ಜೀವ ಎಷ್ಟು ಜೀವನದಲ್ಲಿ ನೊಂದು ಬೆಂದಿದೆ ಅಂತ ಗೊತ್ತಿರುತ್ತೆ. ಆದರೂ ಕೂಡ ತಂದಿಕ್ಕಿ ತಮಾಷೆ ನೋಡೋದು, ಹಿಂದ್ಗಡೆ ಮಾತಾಡೋದು, ತುಂಬ ಅವಮಾನ ಮಾಡೋದು, ಕೀಳಾಗಿ ನೋಡೋದು ದಯವಿಟ್ಟು ಕೂಡ ಮಾಡಬೇಡಿ. ಸಮಯ ಎಲ್ರಿಗೂ ಕೂಡ ಬರುತ್ತೆ. ಇವತ್ತು ಅವ್ರ ಜೀವನದಲ್ಲಿ ಕೆಟ್ಟ ಸಮಯ ಇರ್ಬೋದು, ನಾಳೆ ಅದು ರೌಂಡ್ ಹೊಡ್ಕೊಂಡು ನಿಮ್ಮ ಜೀವನದಲ್ಲೂ ಬರುತ್ತೆ. ಈ ಕಾಲ ಅನ್ನೋ ಚಕ್ರ ಎಲ್ಲರ ಜೀವನದಲ್ಲೂ ತಿರುಗ್ತಾನೇ ಇರುತ್ತೆ. ಅದು ಬರೋವರೆಗೂ ಸ್ವಲ್ಪ ತಡ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಕೂಡ ಮಿಸ್ ಆಗಲ್ಲ. ಆ ಕಾಲಚಕ್ರ ನಿಂತಾಗ ನಮ್ಮ ಜೀವ ಉಸಿರಾಟ ನಿಲ್ಲುತ್ತೆ. ಬಟ್ ಅದು ಯಾವಾಗಂದರೆ ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಎಲ್ಲವೂ ಕಷ್ಟ ಸುಖಗಳು ಎಲ್ಲವೂ ಅವಮಾನಗಳು ಎಲ್ಲವೂ ನೋಡಿದ ಮೇಲೇ ಆ ಕಾಲಚಕ್ರ ನಿಲ್ಲೋದು. ನಾನು ಹೇಳೋದು ಇಷ್ಟೇ, ಆ ಕಾಲಚಕ್ರ ನಿಲ್ಲೋ ಮುಂಚೆ, ನಮ್ಮ ಉಸಿರು ನಿಲ್ಲೋ ಮುಂಚೆ ಎಲ್ಲರ ಜೊತೆಗೂ ಕೂಡ ಮನಸ್ಸಲ್ಲಿ ಜಾಗವನ್ನು ತಗೊಳ್ಳೋಕೆ ಪ್ರಯತ್ನ ಮಾಡೋಣ. ಅಂದರೆ ಎಲ್ಲರ ಜೀವನದಲ್ಲೂ ಎಲ್ಲರ ಮನಸ್ಸಲ್ಲೂ ಜಾಗವನ್ನು ತಗೊಳ್ಳೋಣ ಅಂದ ತಕ್ಷಣ ನಾಟಕ ಮಾಡೋದು ಬೇಕಾಗಿಲ್ಲ. ಒಳ್ಳೇದನ್ನ ಬಯಸೋಣ ಸಾಕು. ಯೋಗ್ಯತೆ ಇದ್ದವರು ಉಳಿಸ್ಕೊಂತಾರೆ, ಯೋಗ್ಯತೆ ಇಲ್ದಿರೋರು ಬಿಟ್ಟೋಗ್ತಾರೆ, ಅರ್ಥ ಮಾಡ್ಕೊಂಡವ್ರ ಜೊತೆಗಿರ್ತಾರೆ, ಅರ್ಥ ಮಾಡ್ಕೊಳ್ಳೋದಿರೋರು ತಪ್ಪಾಗಿ ತಿಳ್ಕೊಂಡು ದೂರ ಹೋಗ್ತಾರೆ. ಆದರೆ ನಾವು ಯಾವತ್ತೂ ಕೂಡ ಒಬ್ರಿಗೆ ಸಾಧ್ಯವಾದಷ್ಟು ಒಳ್ಳೇದನ್ನೇ ಬಯಸೋಣ. ಆ ಭಗವಂತ ನಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ನನ್ನ ಪ್ರೀತಿಯ ಕುಟುಂಬ, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ದಯವಿಟ್ಟು ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಇರೋದೊಂದು ಜೀವನ ನಗ್ನಗ್ತಾರೆ ನಗಿಸ್ತಾರೆ. ಒಳ್ಳೇದಾಗಲಿ ಎಲ್ರಿಗೂ. ನಮಸ್ಕಾರ.